ಕರ್ನಾಟಕ ರಾಜ್ಯದ ಎಲ್ಲ ಬಸ್ ಮಾಲೀಕರಿಗೆ ನಟರಾಜ್ ಶರ್ಮಾ ಮಾಡುವಂಥ ನಮಸ್ಕಾರಗಳು. ಸ್ನೇಹಿತರೆ, ಮೈಸೂರು ಗುಂಪು ಗ್ರೂಪ್ನಲ್ಲಿ ಏನು ವಾಟ್ಸಪ್ ಗ್ರೂಪ್ನಲ್ಲಿ ಬೆಳಗ್ಗೆಯಿಂದ ಚರ್ಚೆಗಳಾಗ್ತಾ ಇತ್ತು. ಆರೋಪಗಳು ನಿರಾಧಾರ ಮತ್ತು ಯಾವುದೇ ಕಾರಣಕ್ಕೆ ಆಗಲಿ ಈ ಒಂದು ಆ, ಪ್ರವಾಸ ಅನ್ನೋ ಹೆಸರಲ್ಲಿ ಅಕ್ರಮಗಳು ನಡೆದಿಲ್ಲ. ಸೊ ಸುಮ್ಮನೆ ಸುಮ್ಮನೆ ಕೂಡ ಆರೋಪ ಮಾಡ್ತಾ ಇದ್ದಾರೆ. ಇನ್ನೂ ಹಲವು ವಿಷಯಗಳು ಚರ್ಚೆ ಆಗಿದೆ, ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ಅದನ್ನು ನಾನು ಬೆಳಿಗ್ಗೆ ಹೇಳಿದ್ದೆ, ನಾನು ದಾಖಲೆಗಳನ್ನು ತಮ್ಮ ಮುಂದೆ ಇಡ್ತೀನಿ, ತಾವು ದಾಖಲೆಗಳನ್ನು ನೋಡಿ ಆಮೇಲೆ ನಿರ್ಧಾರ ಮಾಡಿ. ಪ್ರಪ್ರಥಮವಾಗಿ ತಾವು ದಯವಿಟ್ಟು ಈ ದಾಖಲೆಯನ್ನು ನೋಡಬೇಕು. ಒಂದು, ಇಲ್ಲಿ ಕೊಟ್ಟಿರ್ತಕ್ಕಂಥ ಹೆಸರು ಮಹೇಶ್ ಮಹೇಶ್ ಕುಪಾಡೆ ಅನ್ನುವಂಥವರು ಎಲ್ಲಿಗೆ ದ ಇದನ್ನು ಕಂಪ್ಲೇಂಟ್ ಮಾಡಿದ್ದಾರೆ? ದೆಹಲಿಯ Economic Offences Wing, Deputy Commissioner of Police, Economic Offences Wing. ದಯವಿಟ್ಟು ನೋಡಿ, ಅದು P S Mandir Marg, Gol Market, New Delhi. ದಯವಿಟ್ಟು ಎಲ್ಲರೂ ಕ್ಲೀನಾಗಿ ನೋಡಬೇಕು. ಏನಂತ ಮಾಡಿದ್ದಾರೆ ಇಲ್ಲಿ? Complaint regarding fina- financial mis misappropriation of more than four crore, lack of transparency in accounts and B O C Prawas events, cheating, breach of trust by Prasanna Patwardhan and Afzal Khan, General Secretary. So ಇದು ದೂರು, ಕಂಪ್ಲೇಂಟಿನ ದೂರದ ಕಾಪಿ ಕಾಪಿಯನ್ನು ನಾನು ನಿಮಗೆ ತೋರಿಸಿದ್ದೀನಿ. ಇನ್ನು ಬರ್ತಾ ಇರ್ತಕ್ಕಂಥದ್ದು ಏನಪ್ಪ, ದೂರು ಮಾಡಿಬಿಟ್ರೆ ಸಾಕ, ಕಂಪ್ಲೇಂಟ್ ಕೊಟ್ಬಿಟ್ರೆ ಆಗೋಯ್ತು, ಇದಕ್ಕೆ ಬೇಕಾದಂಥ ದಾಖಲೆ ಏನಿದೆ? ಈ ಮಹೇಶ್ ಕುಪ್ವಾಡೆ ಮೆಂಬರ್ ಅನ್ನೋದಕ್ಕೇನು ಸಾಕ್ಷಿ ನೋಡಿ. ದಯವಿಟ್ಟು ಇದೊಂದು ಪ್ರವಾಸಿನ ಅವರು ಆ ಲಗತ್ ದೂರಿಗೆ ಕೊಟ್ಟಿರ್ತಕ್ಕಂಥ ಆ ಇದಕ್ಕೆ, ಅಂದರೆ ಈ ಬೋಕಿ ಕೊಟ್ಟಿರ್ತಕ್ಕಂಥ ಮೆಂಬರ್ಶಿಪ್ಪು, ಅದರಲ್ಲಿ ಪ್ರವಾ ಮಹೇಶ್ ಕುಪ್ವಾಡೆಯವ್ರನ್ನ ತಾವು ನೋಡ್ಬೋದು. ಆ ಮೆಂಬರ್ಶಿಪ್ I D ಕೂಡ ಅದರಲ್ಲಿದೆ, ತಾವು ಗಮನಿಸ್ಬೋದು. ಮತ್ತು ಹಾಗೆ ಅವರಿಗೆ ಕೊಟ್ಟಿರ್ತಕ್ಕಂಥ ಬೋಕಿ bus on Bus and Car Operators Confederation of ಇಂಡಿಯಾದಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಸರ್ಟಿಫಿಕೇಟು, ನೀವು ಈ ಥರ ಮೆಂಬರ್ ಆಗಿದ್ದೀರಿ, ನಿಮ್ಮ ಮೆಂಬರ್ಶಿಪ್ ಸರ್ಟಿಫಿಕೇಟ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ಕೊಟ್ಟಿರ್ತಕ್ಕಂಥದ್ದು. ಅದಾಗೋದ್ಮೇಲೆ ನೆಕ್ಸ್ಟ್ ಬರ್ತಾ ಇರ್ತಕ್ಕಂಥದ್ದು ಬೋಕಿಯ ಬೈಲಾಗಳು. ಬೈಲಾಗಳ ಪ್ರಕಾರ ನೋಡಿ ಈ ಥರ ಇದೆ. ಇದರ ಕಾಪಿಗಳನ್ನ ನಾವು ಇಲ್ಲಿ ಅಟ್ಯಾಚ್ ಮಾಡಿದ್ದಾರೆ, ಯಾರ್ಯಾರು ಪ್ರೆಸಿಡೆಂಟು, ಯಾರಿದು, ಏನವರು ಇದು ಅಂತ. ಬಟ್ ಇದರಲ್ಲಿ ಏನಾಗುತ್ತೆ ಅಂದರೆ, ಪ್ರೆಸಿಡೆಂಟ್ ಯಾರಿದ್ದಾರೆ, ಜನರಲ್ ಸೆಕ್ರೆಟರಿ ಯಾರು ಅನ್ನೋದನ್ನು ಮಾತ್ರ ಇಲ್ಲಿ ತಿಳ್ಕೊಡ್ತಾ ಕೊಡಿಸ್ತಾ ಇದ್ದಾರೆ ಹೊರತು, ಬಟ್ ಆದರೆ ಇದರಲ್ಲಿ ಒಬ್ಬ ಸದಸ್ಯನ ಹಕ್ಕುಗಳೇನು, ತನ್ನ ಡ್ಯೂಟಿ ಏನು ಅನ್ನುವಂಥದ್ದನ್ನು ಎಲ್ಲೂ ಇದರಲ್ಲಿ ವಿವರಿಸಿಲ್ಲ. ಆ ಕಾರಣಕ್ಕಾಗಿ ಪೂರ್ತಿಯ ಬೈಲಾವನ್ನು ಕೊಡಿ ಅಂತ ಹೇಳ್ಬಿಟ್ಟು ಅವ್ರು ಕೇಳಿದ್ದಾರೆ. ಬಟ್ ಇದುವರೆಗೆ ತನಕ ಅವರು ಕೊಟ್ಟಿಲ್ಲ. ಸೊ ಇನ್ನು ನೆಕ್ಸ್ಟು <clears throat> ಬಂದಿರತಕ್ಕಂಥದ್ದು ತಾವು ನೋಡ್ಬೋದು ಸ್ನೇಹಿತರೆ. ನೋಡಿ, ಈ ಒಂದು ದಾಖಲೆಯನ್ನು ತಾವು ಭಾಳ ಚೆನ್ನಾಗಿ ಗಮನಿಸಬೇಕು. ಯಾಕೆ ಅಂತಂದರೆ Bus and Car Operators Confederation of India, quick information, registration, chairman ಯಾರು ಎಲ್ಲ, ಅದರ address, registered office, flat number one one ten, first floor, New Delhi House, number twenty seven, Barakhamba Road, New Delhi. ದಯವಿಟ್ಟು ಇದನ್ನು ತಾವು ಇದರಲ್ಲಿ ಕೂಡ ಗಮನಿಸಬಹುದು. ಯಾವುದರಲ್ಲಿ? ವೆಬ್ಸೈಟಲ್ಲಿ ಕೂಡ, ಬಿ ಒ ಸಿ ಐ ವೆಬ್ಸೈಟಲ್ಲಿ ಕೂಡ ತಾವು ಹೋಗಿ ಗಮನಿಸ್ಬೋದು. ಸ್ನೇಹಿತರೆ, ನಾನು ಬರ್ತಾ ಇರ್ತಕ್ಕಂಥದ್ದು ನೆಕ್ಸ್ಟು ಏನಪ್ಪ ಯಾಕೆ ಇವರು ಬರೀ ಅಷ್ಟನ್ನು ತೋರಿಸ್ಬಿಟ್ಟಿದ ಕೂಡಲೇ ಆಗೋಯ್ತಾ ಅಂತ. ನಾನು ತಮಗೆ ನೋಡಿ, ಒಂದು ಪ್ರವಾಸ ಅಂತ ಮಾಡಬೇಕು ಅಂದರೆ ಮಿನಿಮಮ್ಮು ಎರಡು ಕೋಟಿ ರೂಪಾಯಿ ಖರ್ಚಾಗುತ್ತೆ, ಒಂದೂವರೆಯಿಂದ ಎರಡು ಕೋಟಿ ರೂಪಾಯಿ ಖರ್ಚಾಗುತ್ತೆ. ಮತ್ತು ಕಲೆಕ್ಷನ್ಸ್ ಬಂದು ತಮಗೆ ಗೊತ್ತಿರ್ಬೋದು, ಒಬ್ಬೊಬ್ಬ ಕಂಪನಿಗಳು ಎಷ್ಟೆಷ್ಟು ಕೊಡ್ತಾರೆ, ದೊಡ್ಡ ದೊಡ್ಡ ಲೈಲ್ಯಾಂಡ್ ಆಗಿರ್ಬೋದು, ಟಾಟಾ ಆಗಿರ್ಬೋದು, ಐಷರ್ ಕಂಪ್ನಿ ಆಗಿರ್ಬೋದು, ಮಹೇಂದ್ರ ಕಂಪ್ನಿ ಆಗಿರ್ಬೋದು, ಸಣ್ಣ ಸಣ್ಣ ಬೇರೆ ಬಾಡಿ ಬಿಲ್ಡರ್ಸ್ಗಳಾಗಿರ್ಬೋದು, ಹತ್ತು ಹತ್ತು ಲಕ್ಷ, ಇಪ್ಪತ್ತು ಇಪ್ಪತ್ತು ಲಕ್ಷ, ಮೂವತ್ತು ಮೂವತ್ತು ಲಕ್ಷ, ಐವತ್ತು ಐವತ್ತು ಲಕ್ಷ ಆ ರೀತಿ ಕೊಡ್ತಾರೆ. ಸೊ ಆ ಇದನ್ನೆಲ್ಲ ಒಂದು ಟ್ರಾನ್ಸಾಕ್ಷನ್ ಅಂತ ಹೇಳ್ಬಿಟ್ಟು ನಾವು ಕರಿಬೋದು, ವ್ಯವಹಾರದ ಟ್ರಾನ್ಸಾಕ್ಷನ್ ಅಂತ ಹೇಳ್ಬಿಟ್ಟು. ಆದರೆ ಇವೆಲ್ಲವನ್ನು ಬೋಕಿ ಕಂಡಕ್ಟ್ ಮಾಡ್ಬೇಕು ನಾನು. ಯಾಕೆಂದರೆ ಟೂ ತೌಸಂಡ್ ನೈನ್ಟೀನ್ದು ಮತ್ತು ಅದಕ್ಕಿಂತ ಏಯ್ಟೀನ್ ಆ್ಯಂಡ್ ಟ್ವೆಂಟಿದು ನಮ್ಮ ಹತ್ರ, ನೈನ್ಟೀನ್ದು ಇದಿಲ್ಲ ನಮ್ಮ ಹತ್ರ, ಏನು ಬ್ಯಾಲೆನ್ಸ್ ಶೀಟ್ ಇಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತೆರಡರ ಬ್ಯಾಲೆನ್ಸ್ ಶೀಟ್ ನಮ್ಮ ಹತ್ರ ಇದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹೈದ್ರಾಬಾದಲ್ಲಿ ತಾವು ಕೂಡ ಒಬ್ಬ ಸದಸ್ಯರು ಹೇಳಿದ್ದೀರಿ, ನಾನು ಹೈದ್ರಾದಲ್ಲಿ ಹೈದ್ರಾಬಾದಲ್ಲಿ ಪ್ರವಾಸ ನಡೆದಾಗ ನಾನು ಹೋಗಿ ಬಂದಿದ್ದೆ, ಅಲ್ಲೂ ಭಾಳ ಚೆನ್ನಾಗಿತ್ತು, ಇದರಲ್ಲಿ ಯಾವುದೇ ರೀತಿಯಾದಂಥ ಅಕ್ರಮ ಇಲ್ಲ ಅಂತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ ಎರಡರ ನಾನು ಬ್ಯಾಲೆನ್ಸ್ ಶೀಟಿಗೆ ಬರ್ತೀನಿ ಈಗ. ತಾವು ದಯವಿಟ್ಟು ಅದನ್ನು ಬ್ಯಾಲೆನ್ಸ್ ಶೀಟನ್ನು ಪೂರ್ತಿ ಗಮನ ಕೊಟ್ಟು ನೋಡಬೇಕು. ನೋಡಿ, ಇದು ನಾನು ತೋರಿಸ್ತಾ ಇರ್ತಕ್ಕಂಥ ಬ್ಯಾಲೆನ್ಸ್ ಶೀಟು ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತ್ನಾಲ್ಕು, ಅಂದರೆ ಕಳೆದ ಬಾರಿ ಕಳೆದ ವರ್ಷ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಇದರಲ್ಲಿರ್ತಕ್ಕಂಥ ಟ್ರಾನ್ಸಾಕ್ಷನ್ ಬಂದು ಕೇವಲ ನೀವು ನೋಡಬೇಕು, ಇದರಲ್ಲಿ ಟ್ರಾನ್ಸಾಕ್ಷನನ್ನು ಗಮನಿಸಬೇಕು. ಕೇವಲ ಮೂ ಇಪ್ಪತ್ತ ಮೂರು ಲಕ್ಷ ನಲವತ್ತೊಂದು ಸಾವಿರದ ಐನೂರ ಐವತ್ತೆರಡು ರೂಪಾಯಿ ಇದೆ, ಮೈನಸ್ ಇಪ್ಪತ್ತಾರು ಲಕ್ಷ ಐವತ್ತೈದು ಸಾವಿರದ ತೊಂಬೈನೂ ಒಂಬೈನೂರ ತೊಂಬತ್ತೊಂಬತ್ತರಿದೆ. ಇದನ್ನು ದಯವಿಟ್ಟು ತಾವು ಮೈನಸ್ ಬ್ಯಾಲೆನ್ಸ್ ಇರ್ತಕ್ಕಂಥದ್ದನ್ನು ತಾವು ಗಮನಿಸಬೇಕಾಗಿದೆ ಒಂದು. ಎರಡನೇದಾಗಿ ನಾನು ಬರ್ತೀನಿ ಈ ಎರಡು ಸಾವಿರದ ಇಪ್ಪತ್ತ ಎರಡರ ಬ್ಯಾಲೆನ್ಸ್ ಶೀಟನ್ನು ಹಿಂದ್ಗಡೆ ನೋಡಿ, ಇಪ್ಪತ್ತ ಒಂದು ನಿಮಿಷ, ದಾಖಲೆಗಳು ಬಹಳಷ್ಟಿರೋ ಕಾರಣದಿಂದ ಹುಡುಕಬೇಕಾದಂಥ ಪರಿಸ್ಥಿತಿ ಇದೆ. ಯಾಕೆಂದರೆ ಎಲ್ಲ ದಾಖಲೆಗಳನ್ನು ನಾನು ಇಲ್ಲಿ ತೋರ್ಸೋಕ್ಕಾಗಲ್ಲ, ಕೇವಲ ಅದಕ್ಕೆ ಸೀಮಿತವಾದಂಥ ದಾಖಲೆಗಳನ್ನು ಮಾತ್ರ ನಾನು ತೋರಿಸಲಿಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಇದು ಕೋರ್ಟು ಈಗ ಆಲ್ರೆಡಿ ಕೋರ್ಟಲ್ಲಿದೆ, ಎಕನಾಮಿಕ್ ವೆಫನ್ಸಲ್ಲಿದೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನ ಅರಿಯರ್ಸ್ ಇವ್ರು ಮಾಡಿರ್ತಕ್ಕಂಥದ್ದು ಇಪ್ಪತ್ತ ಐದು ಲಕ್ಷ ಅರವತ್ತ್ನಾಲ್ಕು ಸಾವಿರ ಮಾತ್ರ. ಎಷ್ಟು? Five lakh sixty four thousand rupees. ದಯವಿಟ್ಟು ತಾವು ಇಲ್ಲಿ ಗಮನಿಸಬೇಕು ಕ್ಲೀನಾಗಿ. ಎಷ್ಟಿದೆ? ಐದು ಲಕ್ಷ. ಅವತ್ತಿನ ದಿವಸ ಇವರು ಫೈಲ್ ಮಾಡಿರ್ತಕ್ಕಂಥದ್ದು ಇಪ್ಪತ್ತೊಂಬ ನಾಲ್ಕು ಲಕ್ಷ ಎರಡು ಸಾವಿರದ ಇಪ್ಪತ್ತೆರಡರ ಇಪ್ಪತ್ತ್ಮೂರದು ಇದು ಇಪ್ಪತ್ತ ನಾಲ್ಕು ಲಕ್ಷ ಒಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತೆಂಟು ರೂಪಾಯಿ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸನ್ನು ಫೈಲ್ ಮಾಡಿದ್ದಾರೆ. ಸ್ನೇಹಿತರೆ, ಇಷ್ಟು ದೊಡ್ಡ ಪ್ರವಾಸನ್ನು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಹೈದರಾಬಾದಲ್ಲಿ ಮಾಡಿದ್ರು. ಇದರ ಟ್ರಾನ್ಸಾಕ್ಷನ್ ಎಲ್ಲಿ ಹೋಗ್ತಾ ಇದೆ? ಇದರದ ಅಮೌಂಟ್ ಯಾರ ಅಕೌಂಟಿಗೆ ಬರ್ತಾ ಇದೆ? ಬೋಕಿ ಅನ್ನುವಂಥ ಒಂದು ಅಸೋಸಿಯೇಷನ್ ಇಷ್ಟು ದೊಡ್ಡ ರಾಷ್ಟ್ರೀಯ ಮಟ್ಟದಲ್ಲಿ ಕೆಲಸ ಮಾಡುವಾಗ ಈ ಏನು ಆಟೋಮೊಬೈಲ್ ಸ್ಪೇರ್ ಪಾರ್ಟ್ಸ್ ಆಗಿರ್ಬೋದು, ಸ್ಟಾಲ್ಸಿಂದ ಮಾರಿರ್ತಕ್ಕಂಥದ್ದಾಗಿರ್ಬೋದು, ಶ ಮತ್ತು ಅಲ್ಲಿ ಸ್ಪಾನ್ಸರ್ಶಿಪ್ಪುಗಳಾಗಿರ್ಬೋದು, ರೆಡ್ ಅಗ್ರ ಅಗ್ರಿಗೇಟರ್ಗಳು ಕೊಟ್ಟಿರ್ತಕ್ಕಂಥದ್ದು, ರೆಡ್ ಬಸ್ ಆಗಿರ್ಬೋದು, ಅಭಿ ಬಸ್ ಆಗಿರ್ಬೋದು, ಪೇ ಟಿ ಎಮ್ ಆಗಿರ್ಬೋದು, ಬಾಡಿ ಬಿಲ್ಡರ್ಸ್ ಆಗಿರ್ಬೋದು, ಸ್ಪೇರ್ ಪಾರ್ಟ್ಸ್ ಮ್ಯಾನುಫ್ಯಾಕ್ಚರರ್ಸ್ ಆಗಿರ್ಬೋದು ಮತ್ತು ವಾಹನಗಳ ಮ್ಯಾನುಫ್ಯಾಕ್ಚರರ್ಸ್ ಆಗಿರ್ಬೋದು, ಇವರೆಲ್ಲ ಕೊಡ್ತಾ ಇರ್ತಕ್ಕಂಥ ದುಡ್ಡು ಕೋಟಿ ಕೋಟಿ ಗಟ್ಟಲೆ, ಲಕ್ಷ ಲಕ್ಷ ಗಟ್ಟಲೆ ಎಲ್ಲಿ ಹೋಗ್ತಾ ಇದೆ? ನಾವು ಕೇಳ್ತಾ ಇರೋದು ಲೆಕ್ಕ ಮಾತ್ರ. ನಿಮ್ಮ ಇನ್ಕಮ್ ಟ್ಯಾಕ್ಸ್ ರಿಕಾರ್ಡ್ ರಿಪೋ ಇದರಲ್ಲಿ ರಿಪೋರ್ಟ್ಸಲ್ಲಿ ಯಾಕಿಲ್ಲ ಈ ಹಣ? ಅಂದರೆ ನಿಮ್ಮ ಹತ್ರ ದುಡ್ಡೇ ಬರ್ತಾ ಇಲ್ವಾ? ದುಡ್ಡು ಬರಲಿಲ್ಲ ಅಂದರೆ ಇದು ದುಡ್ಡು ಎಲ್ಲಿಗೆ ಹೋಗ್ತಾ ಇದೆ, ಯಾರಿಗೆ ಹೋಗ್ತಾ ಇದೆ ಅನ್ನುವಂಥ ಪ್ರಶ್ನೆ ನಮ್ಮಲ್ಲಿ ನಮಗೆ ಕಾಡ್ತಾ ಇದೆ. ಅದಕ್ಕೆ ಉತ್ತರವನ್ನು ನಾವು ಕೇಳ್ತಾ ಇದ್ದೀವಿ, ಯಾರ ಅಕೌಂಟ್ ಥ್ರೂ ಇಂದ ಇದು ಅಮೌಂಟ್ ಹೋಗ್ತಾ ಇದೆ ಅಂತ. ಸ್ನೇಹಿತರೆ, ಇನ್ನೊಂದು ತಾವು ಇಲ್ಲಿ ನೋಡ್ಬೋದು, ನಾನು ಆಗಲೇ ತೋರಿಸಿದ್ದೆ. ಏನು ಅಂತಂದರೆ ಈ ಅಮೌಂಟು ಏನಿದೆ, ಈ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ದು ಮತ್ತು ರಿಜಿಸ್ಟರ್ಡ್ ಆಫೀಸು ನೋಡಿ, ದಯವಿಟ್ಟು ಇಲ್ಲಿ ನೋಡಿ, ಇದನ್ನು ತಾವು ನೋಡಬೇಕು. ಇದು B S two zero one T F Safdarjung Enclave, New Delhi. Registered office ಇರ್ತಕ್ಕಂಥದ್ದು ಬೇರೆ ಕಡೆ, ರಿಟರ್ನ್ಸ್ ಫೈಲ್ ಮಾಡಿರ್ತಕ್ಕಂಥದ್ದು ಬೇರೆ ಕಡೆ. ಬಟ್ ರಿಟರ್ನ್ಸನ್ನು ರಿಜಿಸ್ಟರ್ಡ್ ಆಫೀಸಲ್ಲೇ ಮಾಡಬೇಕು ಅಂತೇನಿಲ್ಲ, ಯಾಕೆಂದರೆ ಇದು ರಾಷ್ಟ್ರಮಟ್ಟ. ಆದರೆ ಈ ಅಡ್ರೆಸ್ ಯಾರ್ದು ಅನ್ನೋದನ್ನು ನಾನು ಹೇಳೋದಿಲ್ಲ. ಈ ಅಡ್ರೆಸ್ಸನ್ನು ನೀವು ಗೂಗಲಲ್ಲಿ ಹೋಗ್ಬಿಟ್ಟು ಸರ್ಚ್ ಮಾಡ್ಕೊಳ್ಳಿ. Safdarjung Enclave number B five two zero one T F Safdarjung Enclave ಯಾರ್ದು ಅನ್ನೋದನ್ನು ನೀವು ಗೂಗಲಲ್ಲಿ ಮಾಡ್ಕೊಳ್ಳಿ. ಯಾಕಂದರೆ ನಾನು ಕಂಪ್ಲೇಂಟಲ್ಲಿರ್ತಕ್ಕಂಥ ಪೂರ್ತಿ ವಿವರಣೆಯನ್ನು. ಅಕ್ರಮ ನಡೆದಿದೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರವಾಸಲ್ಲಿ ಖಾಲಿ ಇಪ್ಪತ್ತೆರಡು ಲಕ್ಷ ರೂಪಾಯಿ ಟ್ರಾನ್ಸಾಕ್ಷನ್ ಎಂಟೈರ್ ಇದರಲ್ಲಿ ತೋರಿಸಿದ್ದಾರೆ ಅನ್ನೋದಕ್ಕೆ ದಾಖಲೆ ನಾನು ಕೊಟ್ಟಿದ್ದೀನಿ. ಅಕ್ರಮ ನಡೆದಿದೆ, ಹಲವು ಕೋಟಿಗಳು ಕಲೆಕ್ಷನ್ ಬಂದರೂ ಕೂಡ ಯಾರ ಅಕೌಂಟ್ಗೆ ಹೋಗ್ತಾ ಇದೆ, ಎಲ್ಲಿಂದ ಹೋಗ್ತಾ ಇದೆ, ಯಾರ ಥ್ರೂ ಇಂದ ಬರ್ತಾ ಇದೆ, ಅಲ್ಲಿ ಬರುವಂಥ ಶೇರ್ ಏನು ಯಾರಿಗಾಗ್ತಾ ಇದೆ ಅನ್ನೋದನ್ನು ಇದುವರೆಗೆ ತನಕ ನಮಗೆ ಸಿಕ್ಕಿಲ್ಲ. ಸ್ನೇಹಿತರೆ, ಇನ್ನು ಮತ್ತೆ ನೆಕ್ಸ್ಟ್ ನಾನು ಪ್ರಶ್ನೆಗೆ ಬರ್ತೀನಿ. ಅಕ್ರಮದ ಬಗ್ಗೆ ನಾನು ಕೊಟ್ಟಿರ್ತಕ್ಕಂಥ ದಾಖಲೆಗಳು. ಮತ್ತು ಇನ್ನೊಂದೇನಾದ್ರು ಇದನ್ನು ಈ ಮೆಂಬರ್ ಆಗಿ ತಗೋ ತಗೊಂತೀರಲ್ಲ ನೋಡಿ, ಕಾನ್ಫೆಡರೇಷನ್ ಅನ್ನೋ ಮೂಲ ಅರ್ಥವನ್ನು ನಾವು ಮಾಡ್ಕೋಬೇಕು ಮೊದಲು. ಯಾಕೆಂದರೆ ಕಾನ್ಫೆಡರೇಷನ್ ಅಂತಂದರೆ it is A federation, ಒಕ್ಕೂಟ. ಒಕ್ಕೂಟ ಅಂದರೆ ಒಬ್ಬ ಸಿಂಗಲ್ ಇಂಡಿವಿಜುವಲ್ ಮೆಂಬರ್ಸನ್ನು ತೆಗೆದುಕೊಳ್ಳೋಂಗಿಲ್ಲ. ಅಲ್ಲಿ ತೆಗೆದುಕೋಬೇಕಾಗಿರೋದು ಅಸೋಸಿಯೇಷನ್ಗಳೆಲ್ಲ ಅಸೋಸಿಯೇಷನ್ಗಳು ಸೇರಿ ಸೇರಿ ಮೆಂಬರ್ಶಿಪ್ ತಗೋಬೇಕು. ಆದರೆ ಬೋಕಿ ಏನು ಮಾಡ್ತಾ ಇದೆ ಇವತ್ತು, ಪ್ರತಿಯೊಂದು ಟೌನ್ಗೆ ಹೋಗಿ, ವಿಲೇಜ್ಗಳಿಗೆ, ಇದು ಡಿಸ್ಟ್ರಿಕ್ಟ್ಗಳಿಗೆ ಹೋಗ್ಬಿಟ್ಟು ಮಾಲೀಕರನ್ನ ಐದು ಸಾವಿರ ರೂಪಾಯಿ ಕೊಟ್ಟು ನೀವು ಮೆಂಬರ್ ಆಗಿ ಅಂತ ಹೇಳ್ತಾ ಇದೆ. ತನ್ನ ವೈ ಬೈಲಾವನ್ನೇ, ಕಾನ್ಫೆಡರೇಷನ್ ಬೈಲಾವನ್ನೇ ಅದು ವೈಲೇಟ್ ಮಾಡ್ತಾ ಇದೆ. ಒಕ್ಕೂಟದ ಬೈಲಾವನ್ನೇ ತನ್ನ ವೈಲೇಟ್ ಮಾಡ್ತಾ ಇದೆ. ಈಗ ನಾವು ಒಂದು ಒಕ್ಕೂಟವನ್ನು ಇಟ್ಕೊಂಡಿದ್ದೀವಿ. ಒಕ್ಕೂಟದಲ್ಲಿ ಇರಬೇಕಾಗ್ತಕ್ಕಂಥ ನಾನು ಹೋಗ್ಬಿಟ್ಟು ಪ್ರತಿಯೊಬ್ಬ ಸಿಂಗಲ್ ಸಿಂಗಲ್ ಓನರ್ಗಳನ್ನ, ಸಿಂಗಲ್ ಸಿಂಗಲ್ ಡ್ರೈವರ್ಗಳನ್ನ, ಸಿಂಗಲ್ ಸಿಂಗಲ್ ಮಾಲೀಕರನ್ನ ತಗೊಂಬಂದು ನೀವು ಮೆಂಬರ್ ಆಗಿ ಅಂತ ಕರೆಯೋಕ್ಕಾಗಲ್ಲ. ನಾನು ಬರೀ ಅಸೋಸಿಯೇಷನ್ಗಳನ್ನ ಮಾತ್ರ ಮೆಂಬರ್ ಮಾಡ್ಕೊಳ್ಳೋದಕ್ಕೆ ಸದಸ್ಯತ್ವವನ್ನು ಕೊಡಲಿಕ್ಕೆ ನಾನು ಅರ್ಹನಿದ್ದೇನೆ ಹೊರತು ಡೈರೆಕ್ಟಾಗಿ ಮೆಂಬರ್ಗಳು ಮಾಡ್ಕೊಳ್ಳಿ. ಆದರೂ ಇವ್ರು ಏನು ಮಾಡ್ತಾರೆ, ಐದೈದು ಸಾವಿರ ರೂಪಾಯಿ ಕೊಟ್ಬಿಟ್ಟು ಮೆಂಬರ್ಶಿಪ್ಪನ್ನು ಕೊಡ್ತಾರೆ. ಆ ಮೆಂಬರ್ಶಿಪ್ಗೆ ವೋಟಿಂಗ್ ರೈಟ್ಸ್ ಇರೋದಿಲ್ಲ. ಅದು ಬೈಲಾದಲ್ಲಿ ಯಾವುದೇ ರೀತಿಯಾದಂಥ ಇದನ್ನು ಕೊಟ್ಟಿಲ್ಲ. ಮತ್ತು ಎರಡನೇದಾಗಿ ಮತ್ತು ಇನ್ನೊಂದು ಹರೀಶ್ ಅವರ ಒಂದಿದು, ಶರ್ಮಾ ಅವರು ಶುರು ಮಾಡಿದ್ರು. ಎಸ್, ನಾನು ಶುರು ಮಾಡಿದೆ, ನಾನು ತಪ್ಪು, ನಾನು ಇಲ್ಲಿ ಇಲ್ಲ ಅಂತ ಹೇಳ್ತಾ ಇಲ್ಲ. ನಾನು ಮಾಡಿರ್ತಕ್ಕಂಥದ್ದನ್ನು ನಾನು ಒಪ್ಕೊತೀನಿ, ಯಾವುದನ್ನು ನಾನು ಮುಚ್ಚಿಟ್ಟ ಅಭ್ಯಾಸ ಇಲ್ಲ ಅಂತ ಮೊದಲು ಗೊತ್ತು, ಮೊದಲು ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ. ನಾನು ಶುರು ಯಾಕೆ ಮಾಡಿದೆ ನೋಡಿ, ಕರ್ಟನ್ ರೈಸರ್ ನಾವು ರೈಸ್ ಮಾಡಿದಾಗ ನಮ್ಗೆ ಯಾವುದೇ ರೀತಿಯಾದಂಥ ಮಾಹಿತಿ, ಪೂರ್ಣ ಪ್ರಮಾಣದ ಮಾಹಿತಿ ಇದ್ರ ಬಗ್ಗೆ ನಮಗಿರಲಿಲ್ಲ. ಇವ್ರು ಕೂತ್ಕೊಂಡ್ರು, ನಮ್ಮ ಹತ್ರ ಮಾತಾಡಿದ್ರು. ಮಾತಾಡಿದಾಗ ಇವ್ರು ಹೇಳಿದ್ರು, ನೋಡಿ ನಾವು ಈ ಥರ Prawas ಮಾಡ್ತೀವಿ, ನೀವು ನಮಗೆ ಹೆಲ್ಪನ್ನು ಮಾಡಿ, ನಿಮ್ಮ ಸಂಘದಿಂದ ನಮ್ ನಾವೆಲ್ಲವನ್ನು ಕರ್ಕೊಂಬಂದ್ರಿ, ಎಲ್ಲ ಮಾಡಿದ್ವಿ. ಈ ಮಧ್ಯದಲ್ಲಿ ನಮಗೇನಾಯಿತು ಗೊತ್ತಾಯಿತು, ಇವರು ಹಣೆ ಬರ ಏನು ಅನ್ನೋದನ್ನು ಮಾಡಿದ ನಂತರದಲ್ಲಿ ಏನಾಯಿತು, ಬೇರೆ ಬೇರೆ ರಾಜ್ಯಗಳಲ್ಲಿ ಇವಾಗ ಹೈದ್ರಾಬಾದಲ್ಲಿ ನಡೆದಿರ್ತಕ್ಕಂಥ ಸಮಯದಲ್ಲಿ ಏನಂದ ಅವೇನೆಲ್ಲ ಅವ್ಯವಗಳ ಅವ್ಯವಹಾರಗಳಾಯಿತು, ಬಾಂಬೆಲಿ ಏನೆಲ್ಲ ಅವ್ಯವಹಾರಗಳಾಯಿತು ಅನ್ನೋದನ್ನು ಅಲ್ಲಿನ ಮಾಲೀಕರು ನಮಗೆ ಬಿಚ್ಚಿಟ್ಟು ಹೇಳಿದ್ರು. ಮತ್ತು ಹೈದ್ರಾಬಾದ್ ಮಾಲೀಕರು, ಅಲ್ಲಿರ್ತಕ್ಕಂಥ ಅಧ್ಯಕ್ಷರುಗಳು ನಮಗೆ ಬಿಚ್ಚಿಟ್ಟು ಹೇಳಿದ್ರು, ಇವ್ರ ಹಣೆ ಬರ ಇಷ್ಟು, ದಯವಿಟ್ಟು ಇವ್ರಿಗೆ ಬೆಂಬಲ ಕೊಡಬೇಡಿ, ಇವ್ರು ನಿಮ್ಮ ಇವ್ರದ್ದು ಇದು ಮಾ ಆಗ ನಾನೇನು ಮಾಡಿದೆ, ಬೆಂಬಲ ಕೊಡಿ ಅಂತ ಕೇಳಲಿಲ್ಲ. ನಾನು ಇವ್ರನ್ನ ಕೇಳಿದೆ, ನೋಡಿ ನೀವು ಪ್ರತಿ ಅವು ಇವ್ರನ್ನ ಹತ್ರ ನಮ್ಮ ಇವ್ರು ಮೊದಲೇ ನಮಗೊಂದು ಸರಿ ಹೋಟೆಲಲ್ಲಿ ಕೂತಿದ್ದಾಗ, ಮೋಸ್ಟ್ಲಿ ಹರೀಶ್ ಅವ್ರು ಇರಲಿಲ್ಲ ಅನ್ಸುತ್ತೆ ಆ ಮೀಟಿಂಗಲ್ಲಿ, ಅದು ಬಿಟ್ಟು ನಾವು ಒಂದು ಬಳ್ಳಾಲ್ ರೆಸಿಡೆನ್ಸಿಲಿ ಒಂದು ಹೋಟೆಲಲ್ಲಿ ಇದು ಮಾಡಿದ್ವಿ. ಏನೇ ಕಲೆಕ್ಷನ್ ಆಗಲಿ ಎಪ್ಪತ್ತೈದು ಪರ್ಸೆಂಟು ನಾವು ತಗೊಂತೀವಿ, ಅಂದರೆ ಕಾನ್ಫೆಡರೇಷನ್ ಬೋಕಿ ಸಂಸ್ಥೆ ತೆಗೆದುಕೊಳ್ಳುತ್ತೆ. ಬಂದಂಥ ಕಲೆಕ್ಷನಲ್ಲಿ ಮೈನಸನ್ನು ಎಕ್ಸ್ಪೆನ್ಸಸ್ಸನ್ನು ಮೈನಸ್ ಮಾಡಿ ಇನ್ನು ಇಪ್ಪತ್ತೈದು ಪರ್ಸೆಂಟನ್ನು ನಿಮ್ಮ ರಾಜ್ಯದ ಸಂಘಗಳಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಇದು ನಮ್ಮ ಬೈಲಾದಲ್ಲಿರ್ತಕ್ಕಂಥ ರೂಲ್ಸು ಅಂತ ಹೇಳಿದ್ರು. Very good, well and good, ನಾನೇನು ಅದ್ರ ಬಗ್ಗೆ ಮಾತಾಡಲಿಲ್ಲ. ಆದರೆ ಇಲ್ಲಿ ಪ್ರಶ್ನೆ ಉದ್ಭವ ಆಗ್ತಾ ಇರ್ತಕ್ಕಂಥದ್ದು, ಇಪ್ಪತ್ತೈದು ಪರ್ಸೆಂಟನ್ನು ನಾನು ಕೇಳಿದೆ ಅವ್ರಿಗೆ, ನೀವು ಇಪ್ಪತ್ತೈದು ಪರ್ಸೆಂಟು ಕೂಡ ಹೈದ್ರಾಬಾದಲ್ಲಿ ಕೊಟ್ಟಿರಲಿಲ್ವಂತಲ್ಲ ಅಂತ ಕೇಳಿದೆ, ನೀವು ಮೋಸ ಮಾಡ್ತಾ ಇದ್ದೀರಿ ಅನ್ನುವಂಥ ಆರೋಪ ಇದೆ. ಸ್ವಲ್ಪ ಅವರು ಮುಜುಗರಕ್ಕೆ ಒಳಗಾದರು. ನಂತರದಲ್ಲಿ ಅದು ಇದು ಹೇಳಿದ್ರು. ಆಮೇಲೆ ಅದಕ್ಕಿಂತ ಮುಂಚೆ ನಮಗೆ ಈ ಒಂದು ವಿಷಯಗಳು ಕೆಲ ನಮ್ಮನ್ನು ಕಡೆಗಣಿಸಿದ್ದಾಗಿರ್ಬೋದು, ನಮ್ಮ ಮಾಲೀಕರ ಬಗ್ಗೆ ಕೆಟ್ಟದಾಗಿ ರೀತಿಯಲ್ಲಿ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಇವಾಗ ಅವ್ರು ಬೈದಿರೋದಕ್ಕೆ ಸಾಕ್ಷಿ ಏನಿದೆ ನೋಡಿ, ಬೈದಿರೋದಕ್ಕೆ ಸಾಕ್ಷಿ ಏನಿಲ್ಲ. ಸಾಕ್ಷಿ ನನ್ನ ಎಕ್ಸಿಕ್ಯೂಟಿವ್ ಟೀಮ್ ಮುಂದೆ ಸ್ಪೀಕರ್ ಆನ್ ಮಾಡಿಸಿ ಆ ಯಾವ ವ್ಯಕ್ತಿ ಅದನ್ನು ಮಾತಾಡಿದ್ರು ಅವ್ರ ಬಗ್ಗೆ ನಾನು ಮಾತಾಡ್ಸಿದ್ದೀನಿ. ಎಲ್ಲ ಸ್ಪೇರ್ ಮುಂದೆನೂ ಸ್ಪೀಕರ್ ಆನ್ ಮಾಡಿದಾಗ ನಿಮಗೆ ಗೊತ್ತಿರ್ಬೋದು ರೆಕಾರ್ಡ್ ಆಗಲ್ಲ. ಯಾವ ವ್ಯಕ್ತಿ ಹೇಳಿದ್ರು ಅದನ್ನು ಸ್ಪೀಕರ್, ಮತ್ತು ನನ್ನ ಮೊಬೈಲಲ್ಲಿ ನಾನು ರೆಕಾರ್ಡ್ ಮಾಡುವಂಥ ಉದ್ದೇ ಅಭ್ಯಾಸ ನನಗಿಲ್ಲ. ಅದರಿಂದ ನಾನು ಮೊಬೈಲ್ ಅದನ್ನು ಅವ್ರು ಹೇಳಿದ್ದನ್ನು ರೆಕಾರ್ಡ್ ಮಾಡಿಸಿಲ್ಲ. ನಮ್ಮ ಹದಿಮೂರು ಜನ ಎಕ್ಸಿಕ್ಯೂಟಿವ್ ಮೆಂಬರ್ಸು ಕೂಡ ಅವತ್ತು ಮಾತಾಡಿದಾಗ ಅವರಿದ್ದರು. ನಾಲ್ಕು ಪಾಯಿಂಟ್ಗಳ ಬಗ್ಗೆ ಚರ್ಚೆ ಮಾಡಿದ್ವಿ, ನಾಲ್ಕು ಚರ್ಚೆ ಪಾಯಿಂಟ್ಗಳ ಕೂಡ ಚರ್ಚೆ ಮಾಡಿದಾಗ ಅವರಿದ್ದರು. ಮತ್ತು ಇನ್ನೊಂದು ಹೇಳಿದ್ರು, ಈ ಕಮಿಷನ್ ವಿಚಾರಕ್ಕೋಸ್ಕರ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ಗಿನ್ನ ಹೆಚ್ಚು ಬೇಕು ಅಂತೇಳಿ ನಟರಾಜ್ ಶರ್ಮಾ ಅವರು ಗಲಾಟೆ ಮಾಡ್ತಾ ಇದ್ದಾರೆ, ಅದರಿಂದ ಅವರನ್ನು ನಾವು ದೂರ ಇಟ್ವಿ. Very good, well and good, ನಾನೇನು ಬೇಡ ಅಂತ ಹೇಳ್ತಾ ಇಲ್ಲ.
ನೀವು ನನ್ನ ದೂರ ಇಟ್ಟಿರ್ತಾನೆ. ಆ ಇಪ್ಪತ್ತೈದು ಪರ್ಸೆಂಟು ನಮ್ಮ ರಾಜ್ಯದ ಅಸೋಸಿಯೇಷನ್ ಕೊಡ್ತಿರಲ್ಲ, ದಯವಿಟ್ಟು ಎಷ್ಟು ಕೊಟ್ರಿ ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ, ಇವಾಗ ನಾಳೆ ಏನು ಪ್ರವಾ ಪ್ರವಾಸ ಆದ ನಂತರದಲ್ಲಿ ನೀವು ಮೀಟಿಂಗ್ಗಳು ಮಾಡ್ತಿರಲ್ಲ, ಎಷ್ಟು ಕೊಟ್ರಿ ರಾಜ್ಯದ ನಮ್ಮ ಆ ರಾಜ್ಯದ ಇದಕ್ಕೆ ಅಂತ ಅದನ್ನಾದರೂ ಕ್ಲೀನಾಗಿ ಡಿಸ್ಪ್ರೆಸ್ ಮಾಡಿ, ಡಿಸ್ಕ್ಲೋಸ್ ಮಾಡಿ, ಯಾವ್ಯಾವ ಸಂಘಗಳಿಗೆ ಎಷ್ಟೆಷ್ಟು ಕೊಟ್ಟಿದ್ದೀರಿ ಅಂತ ಅವರು ಅವ್ರ ಮೆಂಬರ್ಗಳಿಗೆ ತಿಳಿಸ್ಕೊಡ್ಲಿ. ನಮಗೆ ನೋಡಪ್ಪ, ನಾವು ಪ್ರವಾಸ ಮಾಡಿದ್ದಕ್ಕೆ ಇಷ್ಟು ಬಂತು ನಮಗೆ ಅಂತ. ಅದನ್ನು ಸ್ವಾಹ ಮಾಡುವಂಥ ಚಿಂತನೆಯಲ್ಲಿ ಇರಬೇಡಿ. ಅಥವಾ ಸ್ನಾಹ ಮಾಡಿ ನೀವು ಇಲ್ಲಿ ಕೊಟ್ಟರೆ ಕೂಡ ಬೇರೆಯವ್ರಿಗೆ ನೀವು ಅಕೌಂಟ್ ಕೊಡದಿರ ಕೊಟ್ಟರೆ ಕೆಲವು ಆಯಾಯ ಸಂಘಟನೆಗಳ ಸ್ವಾ ಸ್ವಾಹ ಮಾಡುವಂಥ ಒಂದು ಇದು ಕೂಡ ಇರುತ್ತೆ, ಪ್ರಮೇಯಗಳು ಕೂಡ ಉದ್ಭವವಾಗ್ಬೋದು. ಅದರಿಂದ ಅದು ಕೂಡ ನಾನು ನಿಮಗೆ ಬಿಟ್ಟಿದ್ದು. ಯಾಕೆಂದರೆ ನಾನು ಒಂದು ಸರಿ ಬೇಡ ಅಂತದಲ್ಲಿ ಬಿಟ್ಟು ಬಂದಮೇಲೆ ನಾನು ಮತ್ತೆ ಅದಕ್ಕೆ ಬರುವಂಥವನ್ನಲ್ಲ, ಅದನ್ನು ಬಿಟ್ಟಿದ್ದೀನಿ. ಮತ್ತು ಇನ್ನೊಬ್ಬರೇನೋ ಹೇಳಿದ್ರು, ಪ್ರವಾಸು ಭಾಳ ದೊಡ್ಡ ಮಟ್ಟದಲ್ಲಿ ವೈಜ್ ವೈಭವೀಕರಣ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ, ಕೇಂದ್ರದಿಂದ ಬಂದಿರತಕ್ಕಂಥದ್ದು. ಯಾವ ವಿಜೃಂಭಣೆ ಆಗಿರ್ಬೋದು, ಮೈಸೂರು ಮಹಾರಾಜರ ಪ್ಯಾಲೇಸಲ್ಲೇ ನಮ್ಮನ್ನು ಕರೆದು ಊಟ ಕೊಡ್ತೀನಿ ಅಂತ ಹೇಳ್ಬೋದು. ಕರೆಯುವಂಥ ವಿಧಾನ, ಕರೆಯುವಂಥ ಸೌಜನ್ಯ, ರೀತಿ ನೀತಿ ಭಾಳ ಮುಖ್ಯವಾಗಿದೆ ಸ್ನೇಹಿತರೆ. ಯಾಕೆಂದರೆ ಪ್ರತಿಯೊಬ್ಬ ಮಾಲೀಕನಿಗೂ ನಿನಗೆ ಮಧ್ಯಾಹ್ನ ಊಟಕ್ಕೆ ಹಾಕ್ತೀನಿ ಬನ್ನಿ, ರಾತ್ರಿ ನೀವು ಊಟಕ್ಕೆ ಹಾಕ್ತೀನಿ ಬನ್ನಿ, ಕಾಕ್ಟೈಲ್ ಪಾರ್ಟಿ ಇದೆ ಬನ್ನಿ. ಸ್ವಾಭಿಮಾನಿಗಳಿಗಿದೆ ಯಾವುದೂ ಇಂಥ ಬೋಕಿ ಅಂಥದ್ದೆಲ್ಲ. ಅಮೇರಿಕನ್ ಪ್ರೆಸಿಡೆಂಟ್ ಬಂದು ಕರೆದ್ರೂ ಕರೆಯೋ ರೀತಿಯಲ್ಲಿ ಗೌರವಯುತವಾಗಿ ಕರೆದ್ರೆ ಮಾತ್ರನೇ ಹೋಗಲಿಕ್ಕೆ ನಾನು ಬಯಸ್ತೀನಿ. ಯಾರೋ ಕರೆದುಬಿಟ್ರು ಅಂತ ಹೇಳ್ಬಿಟ್ಟು ಹೋಗ್ಬಿಡೋಕ್ಕೆ ಅದೊಂದು ಗಾದೆನೇ ಇದೆ, ಯಾವ ರೀತಿಯಲ್ಲಿ ಕರಿಬೇಕು ಆ ರೀತಿಯಲ್ಲೇ ಕರಿಬೇಕು, ಕರೆಯದೇ ಬರುವವನು ಕೆರದಿಂದ ಒಡೆಯ ಸರ್ವಜ್ಞ ಅಂತ ಕೂಡ ಹೇಳಿದ್ದಾರೆ. ಅಂದರೆ ಅದರಿಂದ ದಯವಿಟ್ಟು ಆ ಮಟ್ಟಕ್ಕೆ ನಮ್ಮ ಬಸ್ ಮಾಲೀಕರು ರಾಜ್ಯದಲ್ಲಿ ಇನ್ನೂ ಇಳಿದಿಲ್ಲ. ಮತ್ತು ಆ ಒಂದು ಮಟ್ಟಕ್ಕೆ ನಾನು ನಮ್ಮ ಬಸ್ ಮಾಲೀಕರು, ಅದರಲ್ಲೂ ಎಸ್ಪೆಷಲಿ ನಮ್ಮ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದಲ್ಲಿ ಈಗ ಆಲ್ರೆಡಿ ಇರ್ತಕ್ಕಂಥ ಸದಸ್ಯರನ್ನ ನಾನು ಆ ಮಟ್ಟದಲ್ಲಿ ಕೂಡಿಸ್ಲಿಕ್ಕೆ ನಾನು ರೆಡಿ ಇಲ್ಲ. ಹಾಂ, ಇನ್ನೂ ಒಂದು ಹೇಳಿದ್ದಾರೆ, ನಟರಾಜ್ ಶರ್ಮಾ ಎಲ್ಲೋದ್ರೂ ಜಗಳ ಮಾಡ್ಕೊಂಬರ್ತಾ ಇದ್ದಾರೆ ಅಂತ. ಸ್ನೇಹಿತರೆ, ಜಗಳ ಮಾಡಿದ್ದೀನಿ ನಿಜ, ನನಗೋಸ್ಕರ ಮಾಡ್ಕೊಂಡಿದ್ದೀನ, ನನ್ನ ಸದಸ್ಯರಿಗೆ ಮಾಡ್ಕೊಂಬಂದಿದ್ದೀನಿ, ಆಯಿತು. ನಾನು ಯಾರಿಗೋಸ್ಕರ ಜಗಳ ಮಾಡಿದ್ದೀನೋ ಅವ್ರ ಕೆಲಸಗಳಾಗಿಲ್ಲ ಅಂತ ಹೇಳ್ಬಿಟ್ಟು ಯಾರಾದರೂ ಹೇಳಿ, ಅವಾಗ ನಾನು ಒಪ್ಕೊತೀನಿ, ಹೌದಪ್ಪ ನಾನು ಜಗಳ ಮಾಡಿದ್ದಕ್ಕೆ ಅವನ ಕೆಲಸ ಆಗಿಲ್ಲ. ನಾನು ಜಗಳ ಮಾಡಲಿ, ನಾನು ಫೈಟ್ ಮಾಡಿದ್ರೆ ಕೂಡ ಅವನ ಕೆಲಸ ಆಗೋ ತನಕ ಅವ್ರ ಜೊತೆಯಲ್ಲಿರ್ತೀನಿ, ಅವ್ರ ಕೆಲಸ ಆಗೋ ತನಕ ಅವ್ರ ಜೊತೆಯಲ್ಲಿದ್ದು ಅವ್ರ ಕೆಲಸ ಮಾಡಿಸ್ಕೊಟ್ಟೆ ನಾನು ಬರ್ತೀನಿ, ಮತ್ತೆ ಹೊರಗಡೆ ಹೊರ್ತು ಅರ್ಧದಲ್ಲಿ ಕೈ ಬಿಟ್ಟು ಹೋಗುವಂಥ ಜಾಯಮಾನ ನಂದಲ್ಲ. ಇದನ್ನು ಕೂಡ ನಾನಿಲ್ಲಿ ಕ್ಲಿಯರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ನಾವಾಗಲೇ ಇನ್ನೊಂದು ಹೇಳಿದ್ರು, ವಿಜೃಂಭಣೆಯಿಂದ ಮಾಡಿ ಅವರು ಆಲ್ರೆಡಿ ಗೆದ್ದಿದ್ದಾರೆ. ಖಂಡಿತ ಸ್ನೇಹಿತರೆ, ಅವ್ರು ಗೆದ್ದಿಲ್ಲ. ಯಾಕೆ ಅಂತಂದರೆ ಅವರು ಸೋತಿದ್ದಾರೆ. ಇದು ಒಂದು ಸಾರಿಗೆಗೆ ಸೀಮಿತವಾದಂಥ ಒಂದು ಪ್ರವಾಸ, ಇದು ಉದ್ಯಮ, ಇದು ಉದ್ದಿಮೆ ಇದು.
ಕೇಂದ್ರ ಸಾರಿಗೆ ಮಂತ್ರಿಗಳು ಬಂದಿಲ್ಲ, ರಾಜ್ಯ ಸಾರಿಗೆ ಮಂತ್ರಿಗಳು ಬಂದಿಲ್ಲ, ರಾಜ್ಯದ ಟೂರಿಸಂ ಮಿನಿಸ್ಟರ್ನ ಕರೆದಿದ್ರು ಬಂದಿಲ್ಲ. ಅಷ್ಟೇ ಯಾಕೆ ಸ್ನೇಹಿತರೆ, ಯಾರ್ಯಾರು ಬರ್ತಾರೆ ಇನಾಗ್ರೇಷನ್ಗೆ ಅನ್ನುವಂಥ ಕನ್ಫರ್ಮೇಷನ್ ಕೂಡ ಇವ್ರಿಗೆ ಸಿಕ್ಕಿರಲಿಲ್ಲ. ಯಾಕೆ ಅಂದರೆ ಕಳೆದ ಎರಡು ದಿನದ ಹಿಂದೆ ಅಷ್ಟೇ ಇವ್ರು ಯಾರ್ಯಾರು ಬರ್ತಾರೆ ಅನ್ನುವಂಥ ಇನ್ವಿಟೇಷನ್ಗಳನ್ನ ತಮ್ಮ ಗ್ರೂಪಲ್ಲಿ ಹಾಕಿದ್ರು, ತಮಗೆ ಗೊತ್ತಿರ್ಬೋದು. ಯಾರು ಬರ್ತಾರೆ ಬರೋದಿಲ್ಲ ಅನ್ನೋದನ್ನು ಹತ್ತು ಹತ್ತು ಹದಿನೈದು ದಿನಗಳ ಮುಂದೆ ಮುಂಚೆನೇ ಪ್ರಿಪೇರ್ ಆಗಿರಬೇಕು ಇನ್ವಿಟೇಷನ್ನು. ಯಾಕೆ ಇನ್ವಿಟೇಷನ್ಗಳನ್ನ ಸರ್ಕ್ಯುಲೇಟ್ ಮಾಡಲಿಲ್ಲ? ನೀವು ಯಾವಾಗ ಇನ್ಸ್ ಇನ್ವಿಟೇಷನ್ಗಳನ್ನ ಸರ್ಕ್ಯುಲೇಟ್ ಮಾಡಲಿಲ್ವೋ ಅವತ್ತೇ ನೀವು ಸೋತೋಗಿದ್ರಿ. ಬೋಕಿ ಅನ್ನುವಂಥ ಸಂಸ್ಥೆ ಸೋತೋಗಿದೆ. ಹೇಳ್ಬೋದು ಸಾವಿರಾರು ಜನ ಬಂದಿದ್ದಾರೆ, ಹೈದ್ರಾಬಾದ್ಗಿನ್ನ ಚೆನ್ನಾಗಿದೆ ಅಂತ. ಇನ್ಫಾರ್ಮೇಷನ್ ತಮ್ಮ ಹತ್ರನೂ ಇರುತ್ತೆ, ನನ್ನ ಹತ್ರನೂ ಇರುತ್ತೆ. ನಾನು ಬೆಂಗಳೂರಲ್ಲೇ ಇದ್ದೀನಿ, ಗೊತ್ತಿದೆ ಯಾರು ಗೆದ್ದಿದ್ದಾರೆ ಯಾರು ಸೋತಿಲ್ಲ. ಒಂದಂತೂ ಸತ್ಯ, ನೀವು ಪ್ರವಾಸವನ್ನು ನಡೆಸುವಲ್ಲಿ ಅಂದರೆ ನಡೆಸೋದ್ರಲ್ಲಿ ಮಾತ್ರ ಗೆದ್ದಿರ್ಬೋದೇ ಹೊರತು ಪೂರ್ಣ ಪ್ರಮಾಣದಲ್ಲಿ ಅದನ್ನು ಲಾಭವನ್ನು ಮಾಲೀಕರಿಗೆ ತಲುಪಿಸುವಲ್ಲಿ ಗೆದ್ದಿಲ್ಲ, ಸೋತಿದ್ದೀರಿ. ಆದರೆ ಇನ್ನೊಂದು ಕಡೆ ನಾನು ಗೆದ್ದಿದ್ದೀನಿ. ಏನಿಲ್ಲ ಅಂದರೂ ನಮ್ಮ ರಾಮನಗರ, ನಮ್ಮ ಮಂಡ್ಯ, ಚಾಮರಾಜನಗರ, ಮೈಸೂರು, ನಮ್ಮ ಬೆಂಗಳೂರಿನಲ್ಲಿರ್ತಕ್ಕಂಥ ಹಲವು ಮಾಲೀಕರು, ಹಲವು ಕಡಿಮೆ ಮಾಲೀಕರಲ್ಲ, ಗರಿಷ್ಠ ಪಕ್ಷ ಬೆಂಗಳೂರಿನ ನಗರ ನಗರದಲ್ಲಿರ್ತಕ್ಕಂಥ ಮಾಲೀಕರು ನನ್ನ ಕೈ ಇಟ್ಟಿದ್ದು ಕೈ ಹಿಡ್ದಿದ್ದಾರೆ, ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ನನ್ನ ಮೇಲೆ ಪ್ರೀತಿ ಇಟ್ಟಿದ್ದಾರೆ, ನನಗೆ ಗೌರವವನ್ನು ಕೊಟ್ಟಿದ್ದಾರೆ. ಆ ಪ್ರೀತಿ, ಆ ಗೌರವ, ಇದಕ್ಕೆ ನಾನು ಸದಾ ಅವರಿಗೆ ಚಿರಋಣಿಯಾಗಿರ್ತೀನಿ. ಸ್ನೇಹಿತರೆ, ನನ್ನ ಒಂದೇ ಒಂದು ಮಾತಿಗೆ ತಾವು ಇದನ್ನು ಬಾಯ್ಕಾಟ್ ಮಾಡಿದ್ದೀರಿ. ಇದರ ಋಣವನ್ನು ಯಾವ ರೀತಿಯಲ್ಲಿ ನಾನು ತೀರಿಸ್ಬೇಕು ಅನ್ನೋದನ್ನು ಖಂಡಿತ ಯೋಚನೆ ಮಾಡ್ತಾಯಿದ್ದೀನಿ. ತೀರಿಸೇ ತೀರಿಸ್ತೀನಿ. ದೇವ್ರು ನನಗೆ ಆಯುಷ್ ಕೊಡಬೇಕಷ್ಟೇ. ಆಯುಷ್ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟು ನಿಮಗೆ ಕೊಟ್ಟಂಥ ಈ ದಿನ ಕೊಟ್ಟಂಥ ಮಾತನ್ನು ನಾನು ತೀರಿಸ್ಕೊಂಡೇ ತೀರಿಸ್ಕೊತೀನಿ. ಮತ್ತು ಇನ್ನೊಂದು ವಿಷಯ ಬಗ್ಗೆ ನಾನು ತ ಹೇಳಬೇಕು. ಶರ್ಮಾ ಅವರು ಕಮಿಷನ್ಗೆ ಅಂತ ಇದುವರೆಗೂ ತನಕ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷಗಳ ತನಕ ನಾನು ಕೈಯಿಂದ ಹಾಕಿದ್ದೀನಿ ಸ್ನೇಹಿತರೆ. ಯಾರ ಹತ್ರ ಒಂದು ರೂಪಾಯಿ ಬೇಡಿಲ್ಲ. ಯಾರಾದರೂ ಹೇಳಿ, ಶರ್ಮಾ ಅವರು ಒಂದು ರೂಪಾಯಿ ತಗೊಂಡಿದ್ದಾರೆ ನಮ್ಮ ಕಡೆಯಿಂದ, ನಾವು ಈ ಕೆಲಸಕ್ಕೆ ಕೊಟ್ಟಿದ್ದೀವಿ, ನಾವು ಇದು ಮಾಡಿದಾಗ ಅವ್ರಿಗೆ ಕೊಟ್ಟಿದ್ದೀವಿ, ಸ್ಪಂದಿಸಿದ್ದೀವಿ, ಕೊಟ್ಟಿದ್ದೀವಿ, ಅವ್ರು ಕೇಳಿದ್ದಾರೆ ನಮ್ಮ ಹತ್ರ ಅಂತೇಳ್ಬಿಟ್ಟು ಹೇಳಿದ್ರೆ ಅವತ್ತಿನ ದಿವಸ ತಾವು ಏನು ಡಿಸಿಷನ್ ತಗೊಂಡ್ರೆ ಅದನ್ನು ನಾನು ಮಾಡ್ತೀನಿ. ಮತ್ತು ಅಕ್ರಮಕ್ಕೆ ಸಂಬಂಧಪಟ್ಟಂಗೆ ಸಂತೋಷ್ ಒಂದು ಬೆಳಗ್ಗೆ ಹೇಳಿದರು, ನೀವು ಲೆಕ್ಕವನ್ನು ಕೇಳಿ ನಾವು ಕೊಡ್ತೀವಿ ಅಂತ. Twenty four hours into seven ನೀವು ಯಾವತ್ತಾದರೂ ಬಂದು ನಮ್ಮ ಕಚೇರಿಯಲ್ಲಿ ಕುಳಿತು, ನಮ್ಮ ಕೆಳಗಡೆನೇ ಬ್ಯಾಂಕ್ ಇದೆ, ಇಂಡಿಯನ್ ಬ್ಯಾಂಕ್, ಅಲ್ಲೇ ನಮ್ಮ ಅಕೌಂಟ್ ಇದೆ. ಯಾವತ್ತು ನೀವು ಬಂದರೆ ಕೂಡ ನಿಮಗೆ ನಾವಿಲ್ಲಿ ಸೈನ್ ಮಾಡಿಕೊಡ್ತೀವಿ, ನೀವು ಹೋಗ್ಬಿಟ್ಟು ಅಲ್ಲಿಂದ ಬ್ಯಾಂಕ್ ಸ್ಟೇಟ್ಮೆಂಟ್ ತಗೋಬೋದು. ನಮ್ಮ ಸದಸ್ಯ ಯಾರೇ ಆಗಿರ್ಬೋದು, ಬಂದು ನೀವು ಸ್ಟೇಟ್ಮೆಂಟ್ ತಗೋಬೋದು, ನೋಡ್ಬೋದು. ಕೊಟ್ಟಂಥ ಸದಸ್ಯತ್ವರ ಸದಸ್ಯತ್ವದ ಹಣ ಏನಾದರೂ ಒಂದು ರೂಪಾಯಿ ಅಲ್ಲಿ ಕಮ್ಮಿ ಆಗಿದ್ದು ಇನ್ನೂ ಹೆಚ್ಚಿದೆ ಹೊರತು ಕಮ್ಮಿ ಇಲ್ಲ.
ಅಲ್ಲಿ ಆ ಅಕೌಂಟಲ್ಲಿರ್ತಕ್ಕಂಥ ದುಡ್ಡಲ್ಲಿ ನಿಮಗೆ ಕಡಿಮೆ ಅಂತ ಅನಿಸುತ್ತೋ ನಿಮ್ಮೆಲ್ಲ ಪೂರ್ಣ ಪ್ರಮಾಣದ ಪ್ರಮಾಣವಾದಂಥ ಹಕ್ಕನ್ನು ನಿಮಗೆ ಕೊಟ್ಟಿದ್ದೀವಿ. ನೀವು ಯಾವತ್ತು ಬೇಕಾದರೂ ಕೇಳ್ಬೋದು, ನೀವು ಅದಕ್ಕೆ ಹಕ್ಕು ಬಾಧ್ಯರಾಗಿರ್ತೀರಿ, ನಾವು ಜವಾಬ್ದಾರಿವಂತರಾಗಿರ್ತೀವಿ. ನಾವು ನಿಮಗೆ ಅದನ್ನು ಕೊಡಲೇಬೇಕಾದಂಥ ಡ್ಯೂಟಿ ನಮ್ಮದಿದೆ, ಕರ್ತವ್ಯ ನಮ್ಮದಿದೆ, ನಾವು ನಿಮಗೆ ಕೊಟ್ಟೇ ಕೊಡ್ತೀವಿ ಸ್ನೇಹಿತರೆ. ಇಷ್ಟಾಗಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೆ ಆಗಲಿ ಜೀವ ಇರೋ ತನಕ ಇನ್ನೊಬ್ಬರ ಹಣಕ್ಕೆ ನಾನು ಆಸೆ ಪಟ್ಟಿಲ್ಲ, ಇನ್ನೊಬ್ಬರ ದುಡ್ಡಿಗೆ ನಾನು ಆಸೆ ಪಟ್ಟಿಲ್ಲ. ದೇವರು ನನಗೆ ಚೆನ್ನಾಗಿ ಕೊಟ್ಟಿದ್ದಾನೆ. ದೇವರು ನನಗೆ ಪ್ರಪಂಚದಲ್ಲೇನಾದರೂ ದೇವರೇ ಪ್ರತ್ಯಕ್ಷ ಆಗ್ಬಿಟ್ಟು ನಿನಗೇನು ಕಮ್ಮಿ ಮಾಡಿದ್ದೀನಿ ಅಂತ ಕೇಳಿದರೆ ನಾನು ಹೇಳ್ತೀನಿ, ನನಗೆಲ್ಲ ಚೆನ್ನಾಗಿ ಕೊಟ್ಟಿದ್ಯಪ್ಪ. ನಾನು ನೆಮ್ಮದಿಯಾಗಿ ಕಣ್ಣು ಮುಚ್ಚಬೇಕಾದಾಗ ನನ್ನ ಹಿಂದೆ ಎಷ್ಟು ಜನ ಇದ್ದಾರೆ, ನಾನು ಸತ್ತು ಒಂದು ಐದು ನಿಮಿಷಕ್ಕೆ ನನಗೆ ಜೀವ ಕೊಡೋ, ನನ್ನ ಹಿಂದೆ ಎಷ್ಟು ಜನ ಇದ್ದಾರೆ ಅಂತ ನೋಡ್ತೀನಿ, ಜನಸಾಮಾನ್ಯರು ನಾನು ಎಷ್ಟು ಜನನ ಸಂಪಾದನೆ ಮಾಡ್ತೀನಿ ಅಂತ ನೋಡ್ತೀನಿ. ಆ ಮರು ಮರುಕ್ಷಣ ನನ್ನ ಜೀವ ತಗೋ ಅಂತ ಹೇಳ್ತೀನಿ ಹೊರತು ಇವತ್ತು ಈ ಆರೋಪಗಳನ್ನ ಮಾಡ್ತಾ ಇದ್ದಾರಲ್ಲ, ಕಮಿಷನ್ ತಗೊಂಡಿದ್ದಾರೆ, ಕಮಿಷನ್ ಹೆಚ್ಚಿಗೆ ಮಾಡಿದ್ರಂತ ನಾಚಿಕೆ ಆಗಬೇಕು ಅವ್ರ ಜನ್ಮಕ್ಕೆ. ನಮಸ್ಕಾರ.